ಎಲ್ಲರಿಗೂ ನಮಸ್ಕಾರ. ಬಾಗಲಕೋಟೆ ಕೂಡಲ ಸಂಗಮದಲ್ಲಿ ಇಪ್ಪತ್ತ್ಮೂರನೇ ತಾರೀಕು ಮಲ್ಲಿಕಾರ್ಜುನ್ ಹಾಗೂ ರಮೇಶ್ ಅವರ ಸಾರಥ್ಯದಲ್ಲಿ ಅದ್ಭುತವಾದ ಒಂದು ಕಾರ್ಯಕ್ರಮ, ಅಥ್ಲೆಟಿಕ್ ಕಾರ್ಯಕ್ರಮ ನಡೀತಾ ಇದೆ. ಎಲ್ಲರೂ ಭಾಗವಹಿಸಿ. ಹಾಗೂ ಸಾಯಂಕಾಲ ಇಪ್ಪತ್ತ್ಮೂರನೇ ತಾರೀಕು ನನ್ನ ತಂಡ, ನನ್ನ ತಂಡದ ಎಲ್ಲ ಸಿಂಗರ್ಸು, ಎಲ್ಲ ಮ್ಯೂಸಿಷಿಯನ್ಸು ನಿಮಗೆ ಸಂಗೀತ ರಸ ಸಂಜೆ ನೀಡಲಿದ್ದಾರೆ. ಕಾರಣಾಂತರಗಳಿಂದ ನಾನು ಬರೋಕ್ಕಾಗ್ತಿಲ್ಲ, ಬಟ್ ನನ್ನ ತಂಡ ಅಲ್ಲಿರುತ್ತೆ. ನನ್ನ ತಂಡ ಹಾಗೂ ಅನುಶ್ರೀ ಅವರ ನಿರೂಪಣೆಯಲ್ಲಿ ನಿಮ್ಮೆಲ್ಲರಿಗೂ ಸಂಗೀತದ ಒಂದು ರಸದೌತಣ ನೀಡ್ತಾರೆ. ಸೊ ನನ್ನ ತಂಡ ಅಲ್ಲಿರುತ್ತೆ. ನೀವು ನನ್ನ ತಂಡದ ಜೊತೆ ಸಂಗೀತವನ್ನು ಮಜಾ ಮಾಡಿ, ಎಂಜಾಯ್ ಮಾಡಿ ಹಾಗೂ ಈ ಕಾರ್ಯಕ್ರಮನ ಅದ್ಭುತವಾಗಿ ಯಶಸ್ವಿಗೊಳಿಸಿ. ಮಲ್ಲಿಕಾರ್ಜುನ್ ಅವ್ರಿಗೆ ಹಾಗೂ ರಮೇಶ್ ಅವ್ರಿಗೆ ಅಭಿನಂದನೆಗಳು. ಎಲ್ಲ ಕಾರ್ಯ ಸಿಬ್ಬಂದಿ ವರ್ಗದವರಿಗೆ ಕೂಡ ಅಭಿನಂದನೆಗಳು. ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ. ಬಾಗಲಕೋಟೆ ಕೂಡಲ ಸಂಗಮದಲ್ಲಿ ಇಪ್ಪತ್ತ್ಮೂರನೇ ತಾರೀಕು ಮಲ್ಲಿಕಾರ್ಜುನ್ ಹಾಗೂ ರಮೇಶ್ ಅವರ ಸಾರಥ್ಯದಲ್ಲಿ ಅದ್ಭುತವಾದ ಒಂದು ಕಾರ್ಯಕ್ರಮ, ಅಥ್ಲೆಟಿಕ್ ಕಾರ್ಯಕ್ರಮ ನಡೀತಾ ಇದೆ. ಎಲ್ಲರೂ ಭಾಗವಹಿಸಿ. ಹಾಗೂ ಸಾಯಂಕಾಲ ಇಪ್ಪತ್ತ್ಮೂರನೇ ತಾರೀಕು ನನ್ನ ತಂಡ, ನನ್ನ ತಂಡದ ಎಲ್ಲ ಸಿಂಗರ್ಸು, ಎಲ್ಲ ಮ್ಯೂಸಿಷಿಯನ್ಸು ನಿಮಗೆ ಸಂಗೀತ ರಸ ಸಂಜೆ ನೀಡಲಿದ್ದಾರೆ. ಕಾರಣಾಂತರಗಳಿಂದ ನಾನು ಬರೋಕ್ಕಾಗ್ತಿಲ್ಲ, ಬಟ್ ನನ್ನ ತಂಡ ಅಲ್ಲಿರುತ್ತೆ. ನನ್ನ ತಂಡ ಹಾಗೂ ಅನುಶ್ರೀ ಅವರ ನಿರೂಪಣೆಯಲ್ಲಿ ನಿಮ್ಮೆಲ್ಲರಿಗೂ ಸಂಗೀತದ ಒಂದು ರಸದೌತಣ ನೀಡ್ತಾರೆ. ಸೊ ನನ್ನ ತಂಡ ಅಲ್ಲಿರುತ್ತೆ. ನೀವು ನನ್ನ ತಂಡದ ಜೊತೆ ಸಂಗೀತವನ್ನು ಮಜಾ ಮಾಡಿ, ಎಂಜಾಯ್ ಮಾಡಿ ಹಾಗೂ ಈ ಕಾರ್ಯಕ್ರಮನ ಅದ್ಭುತವಾಗಿ ಯಶಸ್ವಿಗೊಳಿಸಿ. ಮಲ್ಲಿಕಾರ್ಜುನ್ ಅವ್ರಿಗೆ ಹಾಗೂ ರಮೇಶ್ ಅವ್ರಿಗೆ ಅಭಿನಂದನೆಗಳು. ಎಲ್ಲ ಕಾರ್ಯ ಸಿಬ್ಬಂದಿ ವರ್ಗದವರಿಗೆ ಕೂಡ ಅಭಿನಂದನೆಗಳು. ನಮಸ್ಕಾರ.